ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಚೈತ್ರಾ ಹರೀಶ್. ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡು ಅಂತಾರೆ, ಆದ್ರೆ ಇಲ್ಲೊಂದು ಮದ್ವೆ ಮನೆಯಲ್ಲಿ ಕುಡಿಯೋ ನೀರಿಗೆ ಶುರುವಾದ ಗಲಾಟೆ ಮದ್ವೆಯನ್ನೇ ನಿಲ್ಲಿಸಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಡಿಜಿಟಲ್ ಕಂಟೆಂಟ್ ನಲ್ಲಿ ನೋಡೋಣ. ಆದ್ರೆ ನೀವಿನ್ನು ನ್ಯೂಸ್ ಏಟೀನ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮದ್ವೆ ಊಟ ರೆಡಿಯಾಗಿತ್ತು, ನೆಂಟರೆಲ್ಲ ಬಂದು ಕೂತಿದ್ರು, ಹುಡ್ಗ ಹುಡುಗಿ ಕೂಡ ಫುಲ್ ತಯಾರಾಗಿದ್ರು. ಅದ್ಧೂರಿ ಚೌಟ್ರಿಯಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಒಂದೊಳ್ಳೆ ವೇದಿಕೆಯನ್ನ ಕೂಡ ರೆಡಿ ಮಾಡಿದ್ರು. ಇನ್ನೇನು ಕೆಲವೇ ಕೆಲವು ಹೊತ್ತು ಕಳೆದಿದ್ರೆ ವಧುವಿನ ಕೊರಳಿಗೆ ಮಾಂಗಲ್ಯ ಸೂತ್ರ ಬೀಳ್ಬೇಕಿತ್ತು. ನೂರಾರು ಜನರ ಎದುರಲ್ಲಿ ಗಟ್ಟಿ ಮೇಳದ ಸದ್ದು ಮೊಳಗ್ತಾ ಇತ್ತು. ಆದ್ರೆ ಅಷ್ಟೊತ್ತಿಗಾಗ್ಲೇ ನಡೆಯಬಾರದ್ದು ನಡೆದು ಹೋಗಿದೆ. ಆಫ್ಟರ್ ಆಲ್ ಒಂದ್ ಕುಡಿಯುವಂತಹ ನೀರಿನ ವಿಷಯಕ್ಕೆ ಶುರುವಾದ ಗಲಾಟೆ ಮದುವೆಯನ್ನೇ ಮುರಿದು ಹಾಕಿದೆ. ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡು ಅಂತಾರೆ, ಆದ್ರೆ ಇಲ್ಲಿ ಸಾವಿರ ಸುಳ್ಳು ಹೇಳೋದಿರ್ಲಿ, ಜಸ್ಟ್ ವಾಟರ್ ಬಾಟಲ್ ವಿಷಯಕ್ಕೆ ಮದ್ವೆ ಮುರ್ಕೊಂಡಿದ್ದಾರೆ. ಜಗಳೂರು ಮೂಲದ ಮನೋಜ್ ಹಾಗೂ ಶಿರಾ ಮೂಲದ ಅನಿತಾಗೆ ಮದ್ವೆ ನಿಶ್ಚಯವಾಗಿತ್ತು. ಹೀಗಾಗಿ ಹಿರಿಯೂರು ನಗರದ ಬಲಿಜಾ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿ ತಯಾರಿಯನ್ನ ಕೂಡ ಮಾಡ್ಕೊಂಡಿದ್ರು. ನಿನ್ನೆ ರಾತ್ರಿಯೇ ಕಲ್ಯಾಣ ಮಂಟಪಕ್ಕೆ ಬಂದಿದ್ದಂತಹ ಎರಡೂ ಕುಟುಂಬದವರು ಖುಷಿ ಖುಷಿಯಾಗಿಯೇ ಓಡಾಡ್ಕೊಂಡಿದ್ರು. ಸುಮಾರು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಕೂಡ ಆರತಾಕ್ಷತೆ ಕೂಡ ರಾತ್ರಿ ನಡೆದಿತ್ತು. ಆಗ್ಲೂ ಕೂಡ ಈ ಮದುವೆಯ ಹುಡುಗ ಮತ್ತೆ ಹುಡುಗಿ ತುಂಬಾನೇ ಖುಷಿಯಾಗೇ ಇದ್ರು. ರಿಸೆಪ್ಷನ್ ಊಟ ಶುರುವಾಯ್ತು ನೋಡಿ, ಅವಾಗ್ಲೇ ಈ ಕಿರಿಕ್ ಶುರುವಾಗಿರುವಂತದ್ದು. ಊಟಕ್ಕೆ ಕೂತಿದಂತಹ ಯುವಕನ ಕಡೆಯವರು ವಧುವಿನ ಸಹೋದರನಿಗೆ ನೀರ್ ಕೊಡು ಅಂತ ಕೇಳಿದ್ರಂತೆ. ಇಷ್ಟಕ್ಕೆ ಸಿಟ್ಟಾದವ ಯಾರಿಗೂ ಕೂಡ ನೀರ್ ಕೊಡದೆ ಅಲ್ಲಿಂದ ಹೋಗಿದ್ದಾನೆ. ಇದು ಹುಡುಗನ್ ಕಡೆಯವ್ರಿಗೆ ತುಂಬಾ ಕೋಪ ಬರೋ ರೀತಿ ಮಾಡಿದೆ. ಅರ್ಧ ಲೀಟರ್ ವಾಟರ್ ಬಾಟಲ್ ವಿಷಯಕ್ಕೆ ರಾತ್ರಿಯೇ ಜಗಳ ಕೂಡ ಶುರುವಾಗಿದೆ. ಈ ವಿಚಾರವಾಗಿ ಜಗಳ ಕೂಡ ನಡೆದಿದೆ. ಬೆಳಿಗ್ಗೆ ಮದುವೆ ಇದೆ ಅನ್ನೋದನ್ನು ಕೂಡ ಮರೆತು ವಧುವಿನ ಕಡೆಯವರು ಹಾಗೂ ವರನ ಕಡೆಯವರು ಗಲಾಟೆಯನ್ನ ಮಾಡ್ಕೊಂಡಿದ್ದಾರೆ.
ಯಾವುದೇ ಸಣ್ಣ ಮಾತುಕತೆಗೆ ಸಣ್ಣ ನೀರಿನ ಕಾಲದಾಗೆ ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ.
ಏನು ಸರ್ ನೀ
ಮತ್ತು ನೀರು ಒಂದು ರಾತ್ರಿ ಹನ್ನೆರಡು ಒಂದು ಗಂಟೆ ಆಯಿತು ರಿಸೆಪ್ಷನ್ನು. ಆವಾಗ ನೀರು ಬೇಕು ಅಂತ ಕೇಳಿದಕ್ಕೆ ನೀರು ಇಷ್ಟೊತ್ತು ಕೊಡಲ್ಲ, ನಾವು ಕ್ಯಾಂಟೀನ್ ಮಾಡಿದ್ವಿ, ಅವ್ರು ಬೀಗ ಹಾಕೊಂಡು ಹೋಗಿದ್ದಾರೆ, ನಮ್ಮ ಕೈ ಕೊಡೋಕ್ಕಾಗಲ್ಲ, ನೀವೆಲ್ಲರೂ ಕುಡೀರಿ ಅಂದಿದ್ದಕ್ಕೆ ನಾವು ಮದುವೆಗೆ ಬಂದರೆ ಹೆಂಗೆ ಮಾಡ್ಬೇಕು ಏನು ಅಂತ ಗಲ ಇದು ಮಾಡಿದ್ದಕ್ಕೆ ಸುಮ್ಮನೆ ಸ್ವಲ್ಪ ಅದೇನು ಹೊಡೆದಾಡಲ್ಲ ಏನಿಲ್ಲ, ಸುಮ್ಮನೆ ಚರ್ಚೆ ಆಯಿತು. ಅಷ್ಟಕ್ಕೆ ಯಾಕೆ ಅವ್ರ ಮನಸ್ಸಿಗೆ ನಮಗೇನು ಬರೀ ಕಿರಿಕಿರಿ ಮಾಡ್ತೀರ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದಾರೆ.
ಯಾರು ಊಟ
ನಾವು ಹುಡುಗಿ ಕಡೆ ನಿಲ್ಸ್ಕೊಂಡಿದ್ದಾರೆ.
ಮಾರ್ಚ್ ಹದಿನೈದು ಹದಿನಾರು ಕಾರಣಾಂತರದಿಂದ ಇವತ್ತು ನಿನ್ನೆ ರಿಸೆಪ್ಷನ್ನು ಆಯಿತು. ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಆಲೇ ಅವರಲ್ಲಿ ಅವರಲ್ಲಿ ಏನು ಸಮಸ್ಯೆ ಬಂತ ಗೊತ್ತಿಲ್ಲ, ಮದುವೆ ಕ್ಯಾನ್ಸಲ್ ಮಾಡಿದ್ವಿ ಅಂತ ಅವ್ರು ಹೇಳಿದ್ರು.
ಹಾಂ ಸರ್.
ಅಲ್ಲಿ ಏನೇನೋ ಮಾಡಿದ್ದಾರೆ, ಅದೇ ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದಾಗಿಲ್ಲ.
ಏನಂತ ಸರ್? ಹ್ಞೂ.
ನಮಗೆ ಫೈನಲ್ ಕೇಳೋದು ಇಲ್ಲ, ಕ್ಯಾನ್ಸಲ್ ಆಯಿತು.
ವರ ಮನೋಜ್ ಹಾಗೂ ವಧು ಅನಿತಾ ಇಬ್ರೂ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ಸ್. ಬೆಳಿಗ್ಗೆ ಆಗ್ತಿದ್ದಂತೆ ಹುಡುಗಿ ಮನೆಯವರು ಮದ್ವೆನ ಕ್ಯಾನ್ಸಲ್ ಮಾಡ್ತೀವಿ, ನಮ್ಗೆ ನಮ್ಗೆ ಈ ಮದ್ವೆ ಬೇಡ ಅಂತ ಹೇಳಿ ಹಠ ಹಿಡಿದು ಕೂತಿದ್ದಾರೆ. ಹುಡುಗನ ಮನೆಯವರು ರಾತ್ರಿ ಎಲ್ಲ ಅಷ್ಟು ಜಗಳ ಆದ್ಮೇಲೂ ಕೂಡ ಎಷ್ಟೇ ಮನವೊಲಿಸೋದಕ್ಕೆ ಬೆಳಿಗ್ಗೆ ಪ್ರಯತ್ನ ಪಟ್ಟರು ಕೂಡ ಹುಡುಗಿ ಮನೆಯವರು ಒಪ್ಕೊಂಡಿಲ್ಲ, ಅದಕ್ಕೆ ಕ್ಯಾರ್ ಎಂದಿಲ್ಲ. ವಧು ಅನಿತಾಳಂತೂ ಈ ಮದ್ವೆ ನನ್ಗೆ ಬೇಡವೇ ಬೇಡ ಅಂತ ಪಟ್ಟು ಹಿಡಿದು ಕೂತಿದ್ಲು. ರಾಜಿ ಪಂಚಾಯ್ತಿಗೂ ಕೂಡ ಕ್ಯಾರೆ ಅಂತ ಹೇಳಿಲ್ಲ, ಗಂಟು ಮುಟ್ಟೆ ಕಟ್ಕೊಂಡು ಅಲ್ಲಿಂದ ಹೊರಟೇ ಹೋಗಿದ್ದಾರೆ. ಇನ್ನು ಮದ್ವೆಗೆ ಬಂದವರೆಲ್ಲ ಇವರ ಹೈಡ್ರಾಮವನ್ನ ನೋಡಿ ಅವರೂ ಕೂಡ ವಾಪಸ್ ಹೋಗಿದ್ದಾರೆ. ಒಟ್ನಲ್ಲಿ ಅರ್ಧ ಲೀಟರ್ ಕುಡಿಯೋ ನೀರಿಗಾಗಿ ಒಂದು ಮದ್ವೆಯನ್ನೇ ಮುರ್ಕೊಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ.